ಜಾತ್ರೆ ವಿಶೇಷವಾಗಿ ಈಗಾಗಲೇ ಬಸ್ಗಳನ್ನ ಬಿಡುಗಡೆ ಮಾಡಿಬಿಟ್ಟಿರ್ಬೇಕು. ಯಾಕಂದರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಹೆಚ್ಚಾಗಿ ಆಗಮಿಸ್ತಾ ಇದ್ದಾವೆ. ಲೈನ್ ಗಾಡಿಗಳಂತೂ ಅಲ್ಲ, ಅದು ಹೆಚ್ಚು ಹೆಚ್ಚು ವಾಹನಗಳು ಬರ್ತಾ ಇದೆ. ಜಾತ್ರೆ ವಿಶೇಷ ಸುಮಾರು 700 ವಾಹನಗಳನ್ನು ಬಿಡುಗಡೆ ಮಾಡಲಾಗಿದೆ ಅಂತ ಮಾಹಿತಿಗಳಿವೆ. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಎಲ್ಲ ಕಾಲ್ ಗಾಡಿ ಬರ್ತವೆ, ಒಂದಷ್ಟು ತುಂಬ ಜನ ಇರ್ತಾರೆ. ನೋಡಿ ನೋಡಿ, ಇಲ್ಲೊಂದು ಜಾತ್ರೆ ವಿಶೇಷ ಬಿಟ್ಬಿಟ್ಟಿದ್ದಾರೆ ಗಾಡಿಗಳು. ನೋಡೋಣ ಎಷ್ಟು ಕರ್ನಾಟಕ ಸಾರಿಗೆ ವಾಹನಗಳು ಸಿಗುತ್ತೆ. ನಿಮಗೆ ಪ್ರಸಾರ ಮಾಡಿ ತೋರ್ಪಡಿಸ್ತೀನಿ. ನೋಡಿ ಎಷ್ಟು ಬಸ್ಗಳು ಬರ್ತೈತೆ ಲೈನಕ್ಕೆ. ಸೊ ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳನ್ನು ಅಲ್ಲಿ ಹಾಕಿದಾರಲ್ಲ ಆಲ್ರೆಡಿ, ಜಾತ್ರೆ ವಿಶೇಷ ಅಂತ ಆಲ್ರೆಡಿ ಬಿಟ್ಟಿದ್ದಾರೆ. ದಿನಾಂಕ 23ರಿಂದ ಎಲ್ಲ ವಾಹನಗಳು ಬರ್ತಾ ಇದೆ. ಜಾತ್ರೆ ವಿಶೇಷವಾಗಿ ಭಕ್ತಾದಿಗಳು ಧಾರಾಳವಾಗಿ ಬಸ್ಸಿನ ಸೌಲಭ್ಯವನ್ನು ಪಡಿತಕ್ಕಂಥವರು ಆಗಮಿಸಬಹುದು. ನೋಡೋಣ ಮುಂದೆ ಎಷ್ಟು ಬಸ್ ಬರುತ್ತೆ, ಅದರದ್ದೊಂದಷ್ಟು ವಿಡಿಯೋ ದೃಶ್ಯಗಳನ್ನು ತೋರಿಸ್ಪಡಿಸ್ತೀನಿ. ಸೊ ಅಲ್ಲೊಂದು ಬರ್ತೈತೆ. ಸೊ 3 3 4 4 ಈ ಥರ ಬಸ್ಗಳು ಬರ್ತಾನೇ ಇದೆ. ಎಸ್, ಇಲ್ಲೊಂದು ಬಸ್ ಬರ್ತಾ ಇದೆ. ಇವು 1 2 ಬ್ಯಾಕ್ ಟು ಬ್ಯಾಕು. ಇಲ್ಲೂ ಒಂದು ಬರ್ತೈತೆ ನೋಡಿ. ಎಸ್, ಎಷ್ಟು ಬಸ್ ಸಿಗುತ್ತೆ ನೋಡೋಣ. ಓ, ಬೇಜಾನ್ ವಾಹನಗಳು ಆಗಮಿಸ್ತಾ ಇದೆ. ಸೊ ಇದು ಎಲ್ಲಿಗೆ? ಇದು ತಾಳ್ಬೆಟ್ಟಕ್ಕೆ ಇರ್ಬೋದು ಬಹುಶಃ. ಎಸ್, ನಮ್ಮ ಚಂದಾದಾರರು ಕೈ ತೋರಿಸಿದರೆ ಅವ್ರನ್ನ ನಾವು ಗುರುತಿಸ್ಬೇಕು, ನಮ್ಮ ಆದ್ಯ ಕರ್ತವ್ಯ ಗುರುತಿಸ್ತಾ ಇದ್ದೀವಿ. ಓ ಓ ಬ್ರದರ್, ಚೆನ್ನಾಗಿದೆ.
ಯಾರಂತ
ಸ್ವಲ್ಪ ಮರ್ತ್ಕೊಂಡ್ಬಿಟ್ಟಿದ್ದೀನಿ, ಗೊತ್ತಾಯ್ತದೆ, ಫ್ಲ್ಯಾಶ್ ಆಗುತ್ತೆ ಮತ್ತೆ ಆಫ್ ಆಗುತ್ತೆ.
ಅನುಷ?
ಹಾಂ ಕರೆಕ್ಟ್. ಏನು ಸುಮಾರು ದಿವಸ ಆಯ್ತಲ್ಲ.
ಇಲ್ಲ, ಬರ್ತಾ ಇರ್ಲಿಲ್ಲ ನಾನು.
ಹಾಂ ಹಾಂ ಹಾಂ,
ಈಗ ಹೊಡ್ಕೊಂಡ್ ಬರೋಣ ಅಂತ ಬರ್ತಾ ಇದೀನಿ.
ಹೌದಾ? ಹಾಂ ಹಾಂ,
ನೀವು ಫುಲ್ ವಿಡಿಯೋ.
ಏ ಮಾಮೂಲಿ ಗೊತ್ತಲ್ಲ ನಿಮಗೆ.
ಬೆಳಗ್ಗೆ ಒಂದು ಬಸ್ಸು ಕಾಪಾಡ್ಬಿಟ್ಟು ಬಂದಿದ್ದೀವಿ, ಕಾಪಾಡಿದೀವಿ ನಾವು.
ಬಸ್ಸು
ಇವರು ಬ್ರೇಕ್ ಫೇಲ್ ಆಗ್ಬಿಟ್ಟಿತ್ತು.
ಹೌದಾ? ಏನಾಯಿತು? ಬ್ರೇಕ್ ಫೇಲಾ? ಓ, ಆಮೇಲೆ?
ಕಲ್ಲು ಇಷ್ಟು ದಪ್ಪ ಕಲ್ಲು ಕೊಟ್ಟು, ಅವರು ಬಸ್ಸಿಂದ ಇಳಿಗಿ ಕಂಡಕ್ಟರ್ ಅವರೆಲ್ಲ ಬಂದು ಕಲ್ಲು ಕೊಟ್ಟು KSRTC
ಹಾಂ ಹಾಂ ಹಾಂ, ಯಾವ ಬಸ್ಸು? KSRTCನಾ? ಆಗ ಎಷ್ಟೊತ್ತಾಯ್ತು ಹಾಗೆ?
ಆಯ್ತು, ಒಂದು 2 ಅವರ್ ಆಯ್ತು.
ಇವಾಗ 1 ಅವರ್ ಆಯ್ತು.
ಓ ಕರೆಕ್ಟ್, ಆವಲ್ಲೇ ನಮ್ಗೆ ಮೆಸೇಜ್ ಬಂತು. ಟ್ರಾಫಿಕ್ ಜಾಮ್ ಆಗಿತ್ತಾಗ ಒಂದು ಸ್ವಲ್ಪ.
ಹಾಂ, ಟ್ರಾಫಿಕ್ ಜಾಮ್ ಆಗಿತ್ತು ಸರ್. ಡೌನಿಗೆ ಅವ್ನ ಟೈಮ್ ಚೆನ್ನಾಗಿತ್ತು ಸರ್.
ಪಾಪ ಡ್ರೈವರ್ ಮೆಚ್ಚಬೇಕು,
ಏ
ಫಸ್ಟ್ ಗೇರಲ್ಲಿ ಹಾಕೊಂಡು ಬಂದ.
ಡ್ರೈವರ್ ಕಾಪಾಡೋಣ ಅಷ್ಟು ಜನನ.
ಓ, ಅಷ್ಟು ಡೇಂಜರ್ ಇತ್ತಾ?
ಫುಲ್ ಈ ಥರ ಟರ್ನಿಂಗ್ ಸರ್.
ಹೊಗೆ ಬರ್ತಾ ಐತೆ ಫುಲ್ಲು. ಹೊಗೆ ಬರುವಾಗ ಹಂಗೆ ಬರ್ತಾ ಇದ್ದ.
ಅಯ್ಯೋ
ಆಮೇಲೆ ಒಳಗಿಂದ ಕಲ್ಲು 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 ಒಂದು ಅವಾಗ ಗೊತ್ತಾಯ್ತು. ನೋಡ್ರೆ ಬ್ರೇಕ್ ಫೇಲ್ ಆಗೈತೆ ಗಾಡಿ.
ಎರಡು ಮೂರು ಕಲ್ಲು ಹಾಕಿ ನಿಂತಿಲ್ಲ.
ಛೇ.
2-3 ಕಲ್ಲು ಹಾಕಿದ್ರೆ ನಿಲ್ತಾನೆ ಇಲ್ಲ, ಹೋಗ್ತಾನೆ ಐತೆ, ಉಳ್ತಾನೆ ಐತೆ.
ಹಾಂ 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 ಹಾಂ,
ಆಮೇಲೆ ಬಂದು ಇಷ್ಟು ಕಂಡಕ್ಟರ್ ಬಂದು ಇಷ್ಟು ದಪ್ಪ ಕಲ್ಲು ಹಾಕ್ದ
ಕೆಳಗಡೆ ಇಳಿಗೆ.
ಟೈರ್ಗೆ.
ಓ ಪರವಾಗಿಲ್ಲ.
ಟೈಮ್ ಚೆನ್ನಾಗಿತ್ತು.
ಹೌದು.
ನೀವು ವಿಡಿಯೋನ ಇವಾಗ ಹೋಗಿ ಬರೋದು
ಹಾಂ, ಇನ್ನೇ ಮಾಮೂಲಿ ಡ್ಯೂಟಿ ಮುಗೀತು, ಹೋಗ್ತಾ ಇದ್ದೀನಿ.
ಎಲ್ಲಿ ಮನೆಗ?
ಮನೆಗೆ ಹೋಗ್ತೀನಿ, ಬೆಳಗ್ಗೆ ಬರ್ತೀನಿ.
ಸರಿ ಸರಿ ಸರ್.
ಇವತ್ತು ಆಲ್ಟಾ?
ಆಲ್ಟೋ ರಶ್ ಐತಾ?
ಓಕೆ, ಬೆಳಗ್ಗೆ ಸಿಕ್ಕಿ ಹಾಗಾರೆ. ರಸ್ಸೇನೆ ಮಾಮೂಲಿ, ಏನು ಅಂತ ರಸ್ಸೇನಿಲ್ಲ.
ಹಾಂ, ಅಂತ ರಶ್ ಏನಿಲ್ವಾ?
ಆರಾಮಾಗಿ ಹೋಗ್ಬೋದು. ನಿಮ್ಮ ಪಾದಯಾತ್ರೆಯವ್ರಿಗೆ ಬೇರೆ ರೂಟ್ ಇದೆ, ಬೇರೆ ಮಾರ್ಗ ಮಾಡಿದ್ದಾರೆ.
ಹೌದಾ? ಹೋಗ್ತಾರ ಬೇಗ?
ಹಾಂ, ಬೇಗ ಹೋಗ್ಬೋದು.
ಹೆಂಗ್ ಗೊತ್ತಾಗತ್ತೆ ನಾವು ನಡ್ಕೊ ಬಂದಿದೀವಿ ಅಂತ?
ಅಲ್ಲ, ಅಲ್ಲಿ ಹೋದ ತಕ್ಷಣ ಗೊತ್ತಾಯ್ತದ ನಿಮಗೆ.
ಹೌದಾ?
ನಿಮಗೆ ಮ್ಯಾಟ್ ಎಲ್ಲ ಹಾಕಿದ್ದಾರೆ, ಗೊತ್ತಾಗತ್ತೆ.
ಸರಿ ಸರಿ.
ಮಾಮೂಲಿ ನೀವು ಹೋಗ್ತಿರಲ್ಲ ಅಲ್ಲಿ ಹೋಗಿ ಗೊತ್ತಾಗತ್ತೆ. ಬರ್ತೀನಿ ಬ್ರದರು. ಎಸ್, ನಮ್ಮ ಸ್ನೇಹಿತರು 1-2 ವರ್ಷ ಆಗೋಗದೆ ಮಾತಾಡ್ಸಿ ಕನ್ಫ್ಯೂಸ್ ಆಗೋಯ್ತು. ನಮ್ಮ ಅನುಷಾ ಮೇಡಮ್ ಇದ್ದಾರಲ್ಲ, ಅವರ ಬ್ರದರು ಅಂತ ಅನ್ಕೋತೀನಿ. ಅವರು ಇವರು ನಾವು ಎಲ್ಲರೂ ಮಂಜುಮಲೆ ಹೋಗಿದ್ವಿ. ಅರ್ಥ ಆಯ್ತಾ? ಮಂಜುಮಲೆ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ವಿ.
ಸೊ ಬೆಳಗ್ಗೆ ತಾನೇ ಒಂದು ಬಸ್ಸು ಬ್ರೇಕ್ ಫೇಲ್ ಆಗಿ ಒಂದು ದೊಡ್ಡ ಅಪಘಾತ ಆಗಬೇಕಿತ್ತಂತೆ. ಸದ್ಯ ಏನೋ ಡ್ರೈವರು ಮತ್ತು ಕಂಡಕ್ಟರ್ ಅವರ ಒಂದು ಮುಂಜಾಗ್ರತೆಯಿಂದ ಸೊ ಯಾವುದೇ ತರಹದ ಅನಾಹುತ ಆಗದಂತೆ ಕಾಪಾಡಿಕೊಂಡವ್ರೆ ಸರ್ ಅಂತ ಮಾಹಿತಿ ಕೊಟ್ಟವ್ರೆ. ಹಾಗೆ ಇವರು ಸಹ ಪಾದಯಾತ್ರೆ ಭಕ್ತಾದಿಗಳು ಸಹ ಅವರಿಗೆ ಒಂದು ಸಹಕಾರವನ್ನು ನೀಡಿರ್ತಾರೆ. ಕೊಡಿಯಪ್ಪ ಬ್ರದರ್, thank you. ಸಾಕು ಸಾಕು ಸಾಕು. ಎಸ್, ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಏನು ಬಿಸ್ಕೆಟ್ಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ದಾನಿಗಳು ಮಾಡ್ತಾ ಇದ್ದಾರೆ. ಓಕೆ, ಈ ತರಹದ ಸಹಕಾರಗಳು ಒಬ್ರಿಗೊಬ್ರು ಆಗಬೇಕು. ನೋಡಿ, ಓವರ್ಟೇಕ್ ಹೆಂಗೆ ಹೊಡೆಯಕ್ಕೆ ಹೋಗ್ತಾರೆ. ಬೇಡ ಬೇಡ, ಹಾಂ, ಏನು ಸಿಗುತ್ತಪ್ಪ ಇವ್ರಿಗೆ? ಹಾಂ, ಆ ರೀತಿ ಓವರ್ಟೇಕ್ ಹೊಡೆಯಕ್ಕೆ ಹೋಗ್ತಾರೆ. ಓವರ್ಟೇಕ್ ಹೊಡಿಬೇಡಿಯಪ್ಪ ದಯವಿಟ್ಟು, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಓವರ್ಟೇಕ್ ಹೊಡಿಬೇಡಿ. ಓವರ್ಟೇಕಿಂದಲೇ ಅನಾಹುತ ಅಪಘಾತ ಆಗೋದು. ಯಾತ್ರೆ ವಿಶೇಷವಾಗಿ ಏನೋ ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ವಾಹನಗಳು, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳನ್ನು ಬಿಡುಗಡೆ ಮಾಡಿರ್ತಾರೆ. ಈಗಾಗಲೇ ವೀಕ್ಷಣೆಯನ್ನು ಪಡೀತಾರೆ. ಯಥೇಚ್ಛವಾಗಿ ವಾಹನಗಳು ಆಗಮಿಸ್ತಾ ಇದೆ, ಆಗಮಿಸ್ತಾ ಇದೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯ ವಾಹನಗಳು ಆಗಮಿಸ್ತಾ ಇದೆ. ದಯವಿಟ್ಟು ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಪಾಪ ಸ್ವಲ್ಪ ಹೊಟ್ಟೆ ಹಸುವಾಯ್ತದೆ, ಒಂದು ಬಿಸ್ಕೆಟ್ ಕೊಟ್ರೆ ತಿನ್ಕೊಂಬಿಡ್ತೀನಿ ರೀ. ನಾನು ಸರಿಯಾಗಿ ಊಟ ತಿಂಡಿ ಮಾಡಲ್ಲ, ಏನು ಮಾಡೋದು. ಪಾದಯಾತ್ರೆ ಭಕ್ತರ ವೈಭವ ಕಣ್ತುಂಬ್ಕೊಳ್ರಪ್ಪ. ಓಹ್, ಯಾರ ಪುಣ್ಯಾತ್ಮರು ಎಳ್ಳೀರ್ನೇ ಕೊಡ್ತಾರೆ ಅವಾಗತ್ತಾಗೆ, ಗ್ರೇಟ್ ಕಣ್ರಿ ಇದು. ಓಹ್, ಯಾರ ಪುಣ್ಯಾತ್ಮರು ಎಳ್ಳೀರ್ನೇ ಕೊಡ್ತಾರೆ ಅವಾಗತ್ತಾಗೆ, ಗ್ರೇಟ್ ಕಣ್ರಿ ಇದು. ಹಾಂ, ಮಾರಾಟ ಅಲ್ಲ, ಫ್ರೀಯಾಗಿ ಕೊಡ್ತಾ ಇರೋದು. ನೋಡಿ, ಮಾರಾಟ ಅಲ್ಲ, ಇಲ್ಲಿ ಮಾರೋದಕ್ಕೂ ಆಪ್ಷನ್ ಇಲ್ಲ ನೋಡಿ.
ಸ್ವಲ್ಪ ಇನ್ನೂ ಸ್ವಲ್ಪ ಕೆಳಕ್ಕೆ ಹೋಗಿರೋ ಚೆನ್ನಾಗಿರೋದು. Super, wow, great great great. So ಬಸ್ಗಳು ಬರ್ತವೆ, ದಯವಿಟ್ಟು ಹುಷಾರು. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಅಂತೂ ಓ ಇದು ಹೆಂಗೆ ಹೊಡ್ಕೋತಾರೆ ಇವರು ಪಾಪ. ಹಾಂ ಹ್ಞೂ ನೋಡಿ, ಭಕ್ತಾದಿಗಳು ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಎಳನೀರಿನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಓಣ ಎಳ್ನೀರು ಕೊಡ್ತಾರೆ, ಇಸ್ಕೋಗೋಣ. ನೋಡಿ, ಪಾದಯಾತ್ರೆಯ ಭಕ್ತಾದಿಗಳಿಗೆ, ದಣಿದು ಬಂದಂತಹ ಭಕ್ತಾದಿಗಳಿಗೆ ಎಳನೀರಿನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೂಪರ್, ಒಂದು ಉತ್ತಮವಾದ ಕಾರ್ಯ. ನೋಡಿ, ಕೊಡಿ ಕೊಡಿ, ನಿಮ್ಮ ಪಾಡ್ ನೀವು ಕೊಡಿ. ಯಾವ್ರವ್ರ ಬ್ರದರು? ಮಂಡ್ಯ, ಮದ್ದೂರು. ನೋಡಿ, ನಮ್ಮ ಮದ್ದೂರಿನ ಮಲೆಮಹದೇಶ್ವರನ ಭಕ್ತಾದಿಗಳು. ಸೊ ನೋಡಿ, ಎಂತಹ ಒಂದು ಪುಣ್ಯ. ನಿಜಕ್ಕೂ ಇವರ ಒಂದು ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಎಳ್ನೀರು ಕೊಡ್ತವ್ರೆ ಕಣ್ರಿ. ಹಾಂ, ಪಾದಯಾತ್ರೆ ಭಕ್ತಾದಿಗಳು ಎಳ್ನೀರು. ಸೊ ಏನೋ ನೀರುಗಳನ್ನ ಕೊಡಬಾರ್ದು, ಪ್ಲಾಸ್ಟಿಕ್ ನೀರುಗಳ ಬಾಟ್ಲು ಅಂತಂದ್ಬಿಟ್ಟು ಎಳ್ನೀರನ್ನ ಕೊಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಗ್ರೇಟ್ ಗ್ರೇಟ್ ಗ್ರೇಟ್. ಪಾಪ ಎಲ್ಲ ಕುಡಿತಾ ಇದ್ದಾರೆ. Great work, great work. ನಮ್ಮ ಕರ್ನಾಟಕ ಸಾರಿಗೆ ವಾಹನ ನಿಧಾನಕ್ಕೆ ಬರ್ರಪ್ಪ. ಅಪ್ಪ ಸ್ವಾಮಿ, ಏನು ಫಾಸ್ಟ್ ಹೊಡಿತಾರಪ್ಪ. ಹ್ಞೂ ಹ್ಞೂ ನಿಧಾನಕ್ಕೆ ಬನ್ನಿ ದಯವಿಟ್ಟು, ಪಾದಯಾತ್ರೆಯವರು ಇರ್ತಾರೆ, ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ನಿಧಾನಕ್ಕೆ ಬನ್ನಿ. ಉತ್ತಮವಾದ ಕಾರ್ಯ, ಉತ್ತಮವಾದ ಕಾರ್ಯ.
ಸೊ ಆಲ್ಮೋಸ್ಟ್ ಸುಮಾರು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಆಗಮಿಸಿದೆ. ಸೊ ಜಾತ್ರೆ ವಿಶೇಷವಾಗಿ ಏನೋ ವಾಹನಗಳನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಸಿಗ್ತೈತೆ. ಯಾಕಂದ್ರೆ ಇಷ್ಟೊಂದು ವಾಹನಗಳು ಬಂದಿಲ್ಲ. ಸೊ ಹಿಂದಿನಿಂದ ನೋಡಿ ಎಷ್ಟು ಬರ್ತೈತೆ ನೋಡಿ ಅಲ್ಲಿ, ವೀಕ್ಷಣೆ ಮಾಡಿ. ಜಾತ್ರೆ ವಿಶೇಷವಾಗಿ ಓಹೋ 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 ಓಹೋ, ಹಿಂದಿನ ಗುಂಟ ಬರ್ತೈತಲ್ಲಪ್ಪ. ಎಸ್, ಸೊ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಸ್ವಾಗತ ಸುಸ್ವಾಗತ.